ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ಈ ಬಾರಿಯ ದ್ವಿತೀಯ ಪಿಯುಸಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ಕೇಳಲಾಗತಕ್ಕಂಥ ಪ್ರಶ್ನೆಗಳಿಗೆ ಪಿ ಯು ಬೋರ್ಡ್ ಇಂದು ಉತ್ತರವನ್ನು ಕೊಟ್ಟಿದೆ. Frequently asked questions with answers. ಮೊದಲನೇ ಪ್ರಶ್ನೆ ಏನಂದರೆ, ಈ ಬಾರಿ ನಮ್ಮ ಪಿ ಯು ಬೋರ್ಡ್ ಎಷ್ಟು ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ? ನಿಮ್ಗೆ ಈಗಾಗಲೇ ಗೊತ್ತಿದೆ ಕೆಲವೊಂದು ಸ್ಟೂಡೆಂಟ್ಸು ಕೂಡ ಮತ್ತು ಪಾಲಕರಿಗೂ ಕೂಡ. ಈ ಬಾರಿ ವಾರ್ಷಿಕ ಪರೀಕ್ಷೆ ಒಂದು, ಎರಡು, ಮೂರು ಅಂತ ಹೆಸರಿನ ಮೂರು ಪರೀಕ್ಷೆಗಳು ನಡೆಯಲ ನಡೆಸಲಾಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಶಿಕ್ಷಕರು ಈ ಸಪ್ಲಿಮೆಂಟ್ರಿ ಅಂತಕ್ಕಂಥ ಪದವನ್ನು ಬಳಸಬಾರದು. ವಾರ್ಷಿಕ ಪರೀಕ್ಷೆ ಒಂದು, ವಾರ್ಷಿಕ ಪರೀಕ್ಷೆ ಎರಡು, ವಾರ್ಷಿಕ ಪರೀಕ್ಷೆ ಮೂರು, ಅಂದರೆ ಒಟ್ಟಾರೆ ಮೂರು ಎಕ್ಸಾಮ್ಸು ಇರುತ್ತೆ. ಮತ್ತೆ ಮಾಹಿತಿಯನ್ನು ನೋಡೋಣ. ಇವಾಗ ಎರಡನೇ ಪ್ರಶ್ನೆ ನೋಡಿ. ಈ ಈ ಹಿಂದೆ ನಡೆಸಲಾಗುತ್ತಿದ್ದಂಥ ಪೂರಕ ಪರೀಕ್ಷೆ ಇರುತ್ತೆ. ಪೂರಕ ಪರೀಕ್ಷೆ ಅಂದರೆ ಸಪ್ಲಿಮೆಂಟ್ರಿ ಎಕ್ಸಾಮ್. ಅಂದರೆ ಮೇನ್ ಎಕ್ಸಾಮಲ್ಲಿ ಯೂಸಲಿ ಮಾರ್ಚಲ್ಲಿ ಎಕ್ಸಾಮ್ ಆಗ್ತಿತ್ತು, ಅದರಲ್ಲಿ ಫೇಲ್ ಆದರೆ ಸೊ ನೆಕ್ಸ್ಟ್ ಜೂ ಏಪ್ರಿಲ್ ಅಥವಾ ಮೇದಲ್ಲಿ ಎಕ್ಸಾಮ್ ಬರ್ತಾಯಿತ್ತು. ಆ ಥರ ಸಪ್ಲಿಮೆಂಟ್ರಿ ಎಕ್ಸಾಮ್ ಇರುತ್ತಾ ಅಂತ ಒಂದು ಪ್ರಶ್ನೆ. ಸೊ ಇದಕ್ಕೆ ಉತ್ತರ ಇಲ್ಲ, ಸಪ್ಲಿಮೆಂಟ್ರಿ ಎಕ್ಸಾಮ್ ಇರಂಗಿಲ್ಲ. ಸರ್, ಹಾಗಾದರೆ ಮೊದಲನೇ ಪರೀಕ್ಷೆಯಲ್ಲಿ ಫೇಲ್ ಆದರೆ ಏನು ಮಾಡಬೇಕು? ಮೊದಲನೇ ಪರೀಕ್ಷೆಯಲ್ಲಿ ಫೇಲ್ ಆದರೆ ಅದಕ್ಕೆ ಉತ್ತರ ನೆಕ್ಸ್ಟ್ ಇದೆ ನೋಡಿ. ಸೊ ಆದರೆ ವಾರ್ಷಿಕ ಪರೀಕ್ಷೆ ಒಂದರ ನಂತರ, ಅಂದರೆ ನೀವು ಫಸ್ಟ್ ಎಕ್ಸಾಮಲ್ಲಿ ಫೇಲ್ ಆದರೆ ವಾರ್ಷಿಕ ಪರೀಕ್ಷೆ ಎರಡು ಮತ್ತು ವಾರ್ಷಿಕ ಪರೀಕ್ಷೆ ಮೂರು ಇರುತ್ತವೆ. ಅಂದರೆ ಯೂಸ್ವಲಿ ಇದು ಸಪ್ಲಿಮೆಂಟ್ರಿ ಎಕ್ಸಾಮ್ ಅಂತ ಮೀನಿಂಗು, ಬಟ್ ಅದಕ್ಕೆ ಹೆಸರು ಸಪ್ಲಿಮೆಂಟ್ರಿ ಅಂತ ಕರಿತಾ ಇಲ್ಲ ಅಷ್ಟೇ. ಮೊದಲನೇ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಅಂದರೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಫೇಲ್ ಆದರೆ ಎರಡು ಮತ್ತು ಮೂರು ಈ ಒಂದು ಆ್ಯನ್ಯುವಲ್ ಎಕ್ಸಾಮಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಪಾಸ್ ಆಗಲಿಕ್ಕೆ ಒಂದು ಅವಕಾಶ ಇದೆ. ಇನ್ನು ಮೂರನೇ ಪ್ರಶ್ನೆ, ವಾರ್ಷಿಕ ಪರೀಕ್ಷೆ ಒಂದು, ಎರಡು, ಮೂರು ಅಂತ ಹೆಸರನ್ನು ಯಾಕೆ ಬದಲಾಯಿಸಿದರು ಅಂತ ಕೆರೆ. ಇದು ಸೈಕಲಾಜಿಕಲ್ಗೆ ಸಂಬಂಧಪಟ್ಟಂಥ ಉತ್ತರವನ್ನು ಕೊಟ್ಟಿದ್ದಾರೆ ನಮ್ಮ ಪಿ ಯು ಬೋರ್ಡ್. ಏನಂದರೆ ಒಟ್ಟಾರೆ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ಷಮತೆ ಮತ್ತು ಸಕಾರಾತ್ಮಕ ಮನೋಭಾವ. ಅಂದರೆ ಏನಾಗುತ್ತೆ, ಮೇನ್ ಎಕ್ಸಾಮ್ ಫಸ್ಟ್ ಮಾರ್ಚಲ್ಲಿ ಎಕ್ಸಾಮ್ ಬರುತ್ತೆ ಯೂಸ್ವಲಿ, ಅಲ್ಲಿ ಎಲ್ಲ ಫ್ರೆಷರ್ಸ್ ಇರ್ತಾರೆ. ಈ ಏಪ್ರಿಲು ನೆಕ್ಸ್ಟ್ ಜೂನ್ದಲ್ಲಿ ಎಕ್ಸಾಮ್ ಬರುತ್ತಲ್ಲ, ಮೇ ಜೂನಲ್ಲಿ, ಆ ಟೈಮಲ್ಲಿ ಅದು ರಿಪೀಟರ್ಸ್ ಎಕ್ಸಾಮು, ಸಪ್ಲಿಮೆಂಟ್ರಿ ಎಕ್ಸಾಮು. ಆ ಎಕ್ಸಾಮ್ಗೆ ಏನಾದರೂ ಕೂಡ ಹೋದರೆ ಕೆಲವರು ಮಕ್ಕಳು ಏನಪ್ಪ ಹಿಂಜರಿತಾರೆ, ಮುಜುಗರಕ್ಕಾಗತ್ತೆ. ಆ ಸೆಂಟ್ರಲ್ಲಿ ಆ ವಿದ್ಯಾರ್ಥಿಗಳನ್ನು ನೋಡಿದಾಗ ಏನಾಗುತ್ತೆ, ಟೀಚರ್ಸ್ಗೂ ಒಂದು ಬೇರೆ ಭಾವನೆ ಬರುತ್ತೆ. ಈ ಒಂದು ರೀಸನ್ಗೋಸ್ಕರ ಆ ಸಪ್ಲಿಮೆಂಟ್ರಿ ಪೂರಕ ಪರೀಕ್ಷೆ ಅಂತಕ್ಕಂಥ ವರ್ಡನ್ನು ಕ್ಯಾನ್ಸಲ್ ಮಾಡಿ ಮೂರು ಪರೀಕ್ಷೆಯನ್ನು ಒಂದು ವರ್ಷದಲ್ಲಿ ಇಟ್ಟಿದ್ದಾರೆ ಅಂತ ಮೀನಿಂಗ್. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ವಾರ್ಷಿಕ ಪರೀಕ್ಷೆಗಳು ತೆಗೆದುಕೊಳ್ಳುವ ವಿದ್ಯಾರ್ಥಿಗಳು ತರಗತಿಗೆ ಹಾಜರಾತಿ ಕಡ್ಡಾಯವೇ? ಅಂದ್ರೆ ಅಟೆಂಡೆನ್ಸ್, ಕಂಪಲ್ಸರಿ ಅಟೆಂಡೆನ್ಸ್ ಇದೆನಾ ಅಂತ ಕರೆ. ಇದಕ್ಕೆ ಪಿ ಯು ಬೋರ್ಡಿಂದ ಉತ್ತರ ಇದೆ ನೋಡಿ. ಹೌದು, ವಿಷಯವಾರು ಶೇಕಡ ಎಪ್ಪತ್ತೈದರಷ್ಟು ಕಡ್ಡಾಯವಾಗಿರಬೇಕು. ನಿಮ್ಮದು ಎಪ್ಪತ್ತು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಅಟೆಂಡೆನ್ಸ್ ಇರದೇ ಇದ್ದರೆ ಹಾಲ್ ಟಿಕೆಟನ್ನು ವಿತ್ಹೋಲ್ಡ್ ಮಾಡ್ತಕ್ಕಂಥ ಒಂದು ಪವರ್ ನಿಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಹತ್ರ ಇರುತ್ತೆ. ನೆನ್ಪಿಡಿ, ಸೆವೆಂಟಿ ಫೈವ್ರಷ್ಟು ಕಂಪಲ್ಸರಿ ಇರಬೇಕು. ವಿಷಯವಾರು ಅಂತಿದೆ ಸರ್, ನಾನು ಸೊ ಸುಮ್ಮನೆ ಅಂದ್ಕೊಳ್ಳಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಕ್ಲಾಸ್ ಕೂತ್ಕೊಳ್ತೀನಿ, ಬಯಾಲಜಿ ಕ್ಲಾಸ್ ಯಾವಾಗ ಯೂಸ್ವಲಿ ನಾನು ಬಂಕ್ ಮಾಡ್ತೀನಿ, ಬಯಾಲಜಿಯಲ್ಲಿ ಏನಾದ್ರು ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಬಂದರೆ ಸೊ ಹಾಲ್ ಟಿಕೆಟ್ ಹೋಲ್ಡ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ, ನಿಮ್ಗೆ ಗೊತ್ತಿರಲಿ. ಕಂಪಲ್ಸರಿ ವಿಷಯವಾರು ಸೊ ಶೇಕಡ ಎಪ್ಪತ್ತೈದಕ್ಕೂ ಅಟೆಂಡೆನ್ಸ್ ಇರಲಿಕ್ಕೆ ಬೇಕು. ನೆಕ್ಸ್ಟ್ ನೋಡಿ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯು ಪ್ರಥಮ ಪರೀಕ್ಷೆಗೆ ಹಾಜರಾಗಿ ಮುಂದಿನ ಎರಡೂ ಪರೀಕ್ಷೆಗಳಿಗೆ ಹಾಜರಾದರೆ ಯಾವ ಅಂಕಗಳನ್ನು ಪರಿಗಣಿಸಲಾಗುವುದು? ಇದು ಬಹಳ ಸೊ ಒಳ್ಳೆಯ ಪ್ರಶ್ನೆ ಮಕ್ಕಳೇ. ಈಗ ನಾನು ಫಸ್ಟ್ ಎಕ್ಸಾಮನ್ನು ಅಟೆಂಡ್ ಮಾಡ್ತೀನಿ, ನೆಕ್ಸ್ಟ್ ಏನು ಮಾಡ್ತೀನಿ, ಸೊ ಯಾವುದೋ ಒಂದು ರೀಸನ್ಗೋಸ್ಕರ ಎರಡು ಮತ್ತು ಮೂರನ್ನು ಕೂಡ ಅಟೆಂಡ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಫಸ್ಟ್ ಎಕ್ಸಾಮಲ್ಲಿ ಒಂದು ಯಾವುದೋ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಇದೆ ಅಂತ ಅಂದ್ಕೊಳ್ಳಿ. ಔಟ್ ಆಫ್ ಏಯ್ಟಿಗೆ ನನಗೆ ಒಂದು ಫಿಫ್ಟಿ ಮಾರ್ಕ್ಸ್ ಬಂದಿದೆ. ಸೊ ನನ್ನ ಫ್ರೆಂಡ್ಸಿಗೆ ಚೆನ್ನಾಗಿ ಬಂದಿರುತ್ತೆ, ನಾನು ಇನ್ನೊಂದು ಸಲ ಬರಿಬೇಕಂತ ಅನಿಸುತ್ತೆ. ನೆಕ್ಸ್ಟ್ ಎಕ್ಸಾಮ್ ಏನು ಮಾಡಿದ್ದು, ಇದು first exam marks. Second exam ಮತ್ತೆ ಮ್ಯಾಥ್ಸ್ ಬರೀತೀನಿ, ಅವಾಗೆ ಏಯ್ಟಿಗೆ ಏನಾಗುತ್ತೆ ನನಗೆ ಸಿಕ್ಸ್ಟಿ ಆಗುತ್ತೆ ಅಂದ್ಕೊಳ್ಳಿ. ಸೊ ಥರ್ಡ್ ಟೈಮ್ ಮೂರನೇ ಪರೀಕ್ಷೆ ಬರೀತೀನಿ ಮ್ಯಾಥ್ಸ್ಗೆ, ಏಯ್ಟಿಗೆ ಸೆವೆಂಟಿ ಮಾರ್ಕ್ಸ್ ಬರುತ್ತೆ. ಈ ಟೈಮಲ್ಲಿ ಯಾವ ಅಂಕಗಳನ್ನು ಪರಿಗಣನೆ ಮಾಡಲಾಗುತ್ತದೆ ಅಂತಕ್ಕಂಥ ಒಂದು ಪ್ರಶ್ನೆ. ಅದಕ್ಕೆ ಉತ್ತರ ಏನಿದೆ ನೋಡಿ, ಮೂರು ಪರೀಕ್ಷೆಗಳಿಗೂ ವಿದ್ಯಾರ್ಥಿಗಳು ಹಾಜರಾಗಿದ್ದರೆ, ನೋಡಿ ಮೂರು ಪರೀಕ್ಷೆಗಳಿಗೂ ವಿದ್ಯಾರ್ಥಿಗಳು ಹಾಜರಾಗಿದ್ದರೆ ಅತಿ ಹೆಚ್ಚು ಅಂಕ ಗಳಿಸಿದ್ದನ್ನು ಪರಿಗಣಿಸಲಾಗುವುದು ಅಂತ ಇದೆ. ಸೊ ಇಲ್ಲಿ ಇನ್ನೊಂದೆರಡು ಏನೋ ಅಸ್ಪಷ್ಟತೆ ಇದೆ. ಅಂದರೆ ಸೊ ಇವಾಗ ಸಬ್ಜೆಕ್ಟ್ ವೈಸ್ ಹೇಳಲಿಕ್ಕತ್ತಾರೋ ಅಥವಾ entire all six exam, so first ಎಕ್ಸಾಮ್ದು ಕೂಡ ಎಲ್ಲ ಸಿಕ್ಸು, ಸೆಕೆಂಡ್ ಎಕ್ಸಾಮ್ದು ಎಲ್ಲ ಸಿಕ್ಸು, ಥರ್ಡ್ ಎಕ್ಸಾಮ್ದು ಎಲ್ಲ ಸಿಕ್ಸು, ಇದರಲ್ಲಿ ಟೋಟಲ್ ಇದರಲ್ಲಿ ಟೋಟಲ್ ಇದರಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾ ಇದ್ದರು, ಅಥವಾ ಇಂಡಿವಿಜುವಲ್ ಸಬ್ಜೆಕ್ಟ್ ಬಗ್ಗೆನೂ ಕೂಡ ಪ್ರ ಏನೋ ಉತ್ತರ ಇದೋ ಅನ್ನೋದು ಸ್ವಲ್ಪ ಅಸ್ಪಷ್ಟ ಏನೋ ಅಸ್ಪಷ್ಟವಾಗಿದೆ. ನೋಡೋಣ ಮುಂದಿನ ದಿನದಲ್ಲಿ ಇದನ್ನು ಮತ್ತೆ ಇದಕ್ಕೆ ಪಿ ಯು ಬೋರ್ಡ್ ಯಾವ ಥರ ಉತ್ತರ ಕೊಡುತ್ತೆ ಅಂತ ಕರಿ. ಸೊ ಈ ಈ ಒಂದು ಪ್ರಶ್ನೆ ಮತ್ತು ಉತ್ತರದ ಮೂಲವಾಗಿ ಮೂರು ಪರೀಕ್ಷೆಗಳಿಗೂ ವಿದ್ಯಾರ್ಥಿ ಹಾಜರಾಗಿದ್ದರೆ, ಮೂರು ಪರೀಕ್ಷೆಗಳಿಗೂ ಅಂದರೆ ಎಲ್ಲ ಆರು ಸಬ್ಜೆಕ್ಟನ್ನು ಅಥವಾ ಯಾವುದಾದ್ರು ಒಂದು ಸಬ್ಜೆಕ್ಟು, ಇಲ್ಲಿ ಎರಡೂ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ನಾನು ಇವಾಗೇನೋ ಒಂದು ಸಬ್ಜೆಕ್ಟ್ ಬಗ್ಗೆ ನಾನು ಮಾಹಿತಿಯನ್ನು ಹೇಳಿದ್ದೀನಿ. ಇದರಲ್ಲಿ ಹೈಯೆಸ್ಟ್ ಯಾವುದಿದೆ ಅಲ್ಲ ಅದು ಕನ್ಸಿಡರ್ ಆಗುತ್ತೆ. ಸಪೋಸ್ ಫಸ್ಟಲ್ಲೇ seventy, next fifty, next sixty ಬಂದರೆ ಫಸ್ಟ್ ಮಾರ್ಕ್ಸ್ ಕೌಂಟ್ ಆಗುತ್ತೆ, ರಿಮೈನಿಂಗ್ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತಕ್ಕಂಥ ಮಾಹಿತಿ. ನೆಕ್ಸ್ಟ್ ನೋಡಿ, ಪುನರಾವರ್ತಿತ ವಿದ್ಯಾರ್ಥಿಗಳು ತಾವು ಇಚ್ಛಿಸಿದ ಯಾವುದಾದ್ರೂ ಒಂದು ಪರೀಕ್ಷೆಗೆ ತೆಗೆದುಕೊಳ್ಳಬಹುದೇ? ಅಂದರೆ ಈಗಾಗಲೇ ರಿಪೀಟರ್ಸ್ ಅಂದರೆ ಫೇಲ್ ಆದಂಥ ವಿದ್ಯಾರ್ಥಿಗಳು ಈ ವರ್ಷ ಎಕ್ಸಾಮ್ ಬರಿಬೇಕಾದ್ರೆ ಅವರು ವಾರ್ಷಿಕ ಪರೀಕ್ಷೆ ಒಂದು ಬರಿಬೋದು ಅಥವಾ ಎರಡು ಬರಿಬೋದು ಅಥವಾ ಮೂರು ಬರಿಬೋದು. ಯಾವುದಕ್ಕೆ ಅಟೆಂಡ್ ಆಗಬೇಕು? ಇದಕ್ಕೆ ಆನ್ಸರು ಸೊ ಯಾವುದಾದ್ರೂ ಒಂದು ಪರೀಕ್ಷೆ ತಗೊಳ್ಳಿಕೊಳ್ಳಿಕ್ಕೆ ಅವಕಾಶ ಇದೆ. ಹೌದು, they can choose any one among the examination, either first, second or third. So next ನೋಡಿ, ಮೂರು ಪರೀಕ್ಷೆಗಳು ಬರೆಯುವ ವಿದ್ಯಾರ್ಥಿಗಳು ಎಷ್ಟು ಬಾರಿ ಅಂಕಪಟ್ಟಿ ಶುಲ್ಕ ಪಾವತಿಸಬೇಕಾಗುತ್ತದೆ? ಅಂದರೆ ಮಾರ್ಕ್ಸ್ ಕಾರ್ಡ್ಗೆ ಫೀಸ್ ಬಗ್ಗೆ ಹೇಳಿದ್ದಾರೆ ಇಲ್ಲಿ. ಸೊ ಒನ್ ಟೈಮ್ ಅಂದರೆ ಒನ್ ಮಾರ್ಕ್ಸ್ ಕಾರ್ಡ್ ಮಾತ್ರ ಬರುತ್ತೆ. ಸೊ ಹೀಗಾಗಿ ಒನ್ ಟೈಮ್ ಮಾತ್ರ ಪೇ ಮಾಡಬೇಕು. ನೆಕ್ಸ್ಟ್ ನೋಡಿ, ಪರೀಕ್ಷೆ ಒಂದರಲ್ಲಿ ತೇರ್ಗಡೆಯಾಗಿ ಹೊಂದಿ ಎರಡು ಮತ್ತು ಮೂರು ಪರೀಕ್ಷೆ ತೆಗೆದುಕೊಳ್ಳಲು ಇಚ್ಛಿಸದೇ ಇರತಕ್ಕಂಥ ವಿದ್ಯಾರ್ಥಿಗಳ ಅಂಕಪಟ್ಟಿ ಯಾವಾಗ ಬರುತ್ತೆ? ಫಸ್ಟ್ ಎಕ್ಸಾಮಲ್ಲಿ ಪಾಸ್ ಆಗ್ತಾನೆ, ಸೆಕೆಂಡ್ ಎಕ್ಸಾಮ್, ತರ್ಡು ಮತ್ತು ನಾನು ಬರೆಯಂಗಿಲ್ಲ, ನನ್ನ ಮಾರ್ಕ್ಸ್ ಕಾರ್ಡ್ ಯಾವಾಗ ಸಿಗುತ್ತೆ? ಇದು as well same procedure. First ಏನು ಎಕ್ಸಾಮ್ ಮುಗೀತಲ್ಲ ಅದರ ರಿಸಲ್ಟು ಮತ್ತು ರಿವ್ಯಾಲ್ಯೂಯೇಷನ್ನು, ರೀಟೋಟ್ಲಿಂಗ್ ರಿಸಲ್ಟ್ ಬಂದ ಒಂದು ಮೂವತ್ತು ದಿನದಲ್ಲಿ ತಮ್ಮ ಕಾಲೇಜುಗಳ ಪ್ರಾಚಾರ್ಯರ ಮೂಲಕ ಮಾರ್ಕ್ಸ್ ಕಾರ್ಡ್ ಸಿಗುತ್ತೆ ಅಂತ ಹೇಳಿದ್ದಾರೆ. ರೈಟ್. ಸೊ ಸಪೋಸ್ ನನಗೆ ಮುಂದಿನ ವ್ಯಾಸಂಗಕ್ಕಾಗಿ ನನಗೆ ಕ್ವಿಕ್ಕಾಗಿ ನನಗೆ ಮಾರ್ಕ್ಸ್ ಕಾರ್ಡ್ ಬೇಕು, ಅವಾಗ ಏನು ಮಾಡಬೇಕು? ಸೊ ಏನಿದೆ ಆನ್ಸರ್ ಅದಕ್ಕೆ? ಪ್ರತಿ ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ನಂತರ ವಿದ್ಯಾರ್ಥಿಗಳು ತಮ್ಮ ಅಂಕ ಪಡೆದ ಅಂಕಗಳನ್ನು ಡಿಜಿ ಲಾಕರ್ ಅಂದರೆ ಗೌರ್ಮೆಂಟ್ದು ವೆಬ್ಸೈಟ್ ಏನಿದೆಲ್ಲ ಡಿಜಿ ಲಾಕರಲ್ಲಿ ತಮ್ಮ ಮಾರ್ಕ್ಸ್ ಕಾರ್ಡ್ ಪಡಲಿಕ್ಕೂ ಕೂಡ ಅವಕಾಶ ಇದೆ. ಸೊ ಇನ್ನಿಷ್ಟು ಪ್ರಶ್ನೆಗಳಿದಾವು, ಮೇ ಬಿ ಇದು ಎಲ್ಲರಿಗೆ ಅನ್ವಯ ಆಗಂಗಿಲ್ಲ, ಸ್ವಲ್ಪ ತಾವು ನೋಡ್ಕೊಂಡು ಓದ್ಕೋಬಹುದು ಅಂತ ಕರೆ.